ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. Guarantee ಯೋಜನೆಗಳನ್ನು ನಿಲ್ಲಿಸುವ ಪ್ರಸ್ತಾಪವಿಲ್ಲ, ಸಚಿವ ಎಚ್ ಕೆ ಪಾಟೀಲ್. ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡುವುದಕ್ಕೆ ಯಾವುದೇ ಕಾರಣ ಇಲ್ಲ. ಕೆಲವರು ಈ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವ ಪ್ರಸ್ತಾಪ ಇಲ್ಲ ಎಂದು ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲ್ ಹೇಳಿದರು. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಎಸ್ಟಿ ಹೊಂದಿದವರು, ತೆರಿಗೆ ಕಟ್ಟುವವರಿಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡಬಾರದು ಎಂದು ಚರ್ಚೆ ಮಾಡಿದ್ದೇವೆ. ತಪ್ಪು ಮಾಹಿತಿ ನೀಡಿ ನುಸುಳಿ ಬಂದವರನ್ನ ತೆಗೆಯುವ ವ್ಯವಸ್ಥೆ ಸದ್ಯದ ನಿಯಮಗಳಲ್ಲಿ ಇದೆ ಎಂದು ಹೇಳಿದರು. ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ವಿಚಾರ ಕುರಿತು ಮಾತನಾಡಿದ ಸಚಿವರು, ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಕಾನೂನಾತ್ಮಕವಾಗಿ ಚುನಾವಣೆ ಮಾಡಬೇಕು ಎಂದು ಹೆಜ್ಜೆ ಇಡುತ್ತೇವೆ. ಮೀಸಲಾತಿ ಕುರಿತು ಸಾಕಷ್ಟು ಚರ್ಚೆಯಾಗಿದ್ದು, ಆದಷ್ಟು ಬೇಗನೆ ಘೋಷಣೆ ಮಾಡುತ್ತೇವೆ. ಈ ಬಗ್ಗೆ ಸರ್ಕಾರ ಚಿಂತನೆ ಮಾಡುತ್ತಿದೆ ಎಂದರು. ಮೈಸೂರು ದಸರಾ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಸಚಿವರು, ಮೈಸೂರು ದಸರಾವನ್ನ ಈ ಬಾರಿ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ಮಾಡುತ್ತೇವೆ. ಮೈಸೂರಿನ ಗತ ವೈಭವವನ್ನ ಪ್ರವಾಸಿಗರು ಅನುಭವಿಸುವಂತೆ ಮಾಡುತ್ತೇವೆ. ಉದ್ಘಾಟಕರಾಗಿ ಯಾರನ್ನ ಕರೆಯಬೇಕು ಎಂಬುದರ ಬಗ್ಗೆ ಎರಡು ಮೂರು ಹೆಸರುಗಳು ಪ್ರಸ್ತಾಪ ಇದೆ. ಈ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಟ್ಟಿದ್ದೇವೆ. ಅವರು ಉದ್ಘಾಟಕರ ಹೆಸರು ತಿಳಿಸುತ್ತಾರೆ. ದೇಶದ ಒಬ್ಬ ಪ್ರಮುಖ ವ್ಯಕ್ತಿ ದಸರಾ ಮುಖ್ಯ ಅತಿಥಿಯಾಗಿ ಬರ್ತಾರೆ ಎಂದು ಸಚಿವ ಎಚ್ ಕೆ ಪಾಟೀಲ್ ಅವರು ಹೇಳಿದರು.
ಗ್ಯಾರಂಟಿ ಯೋಜನೆಗಳು ಬಂದ್ ಆಗೋದಿಲ್ಲ. ಬಂದ್ ಆಗೋದಕ್ಕೆ ಯಾವುದೂ ಕಾರಣನೂ ಇಲ್ಲ. ಅಪಪ್ರಚಾರ ಮಾಡ್ತಾ ಇದ್ದಾರೆ ಕೆಲವರು. ಅದನ್ನು ಹೊರತುಪಡಿಸಿದರೆ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಬೇಕು ಅನ್ನುವಂಥ ಸರ್ಕಾರದ ಯಾವುದೇ ಪ್ರಸ್ತಾವ ನಮ್ಮ ಎದುರಿಗೆ ಇಲ್ಲ.
ನಿನ್ನೆ ಕೆಲ ಹಿರಿಯ ಸಚಿವರು ಮಾತನಾಡಿದ್ರು, ಎಂ ಬಿ ಪಾಟೀಲ್ ಆಗಿರ್ಬೋದು, ಹಿರಿಯ ಸಚಿವರು. ಇವ್ರು ಇಲ್ಲ, ಯಾರು ಯೋಗ್ಯತೆ ಇರೋರು, ಅಂದ್ರೆ ಯಾರು ಬಡತನ ರೇಖೆಗಿಂತ ಕೆಳಗದಾರಲ್ಲ, ಮೇಲಿದ್ದವ್ರಿಗೂ ಅದು ಸಿಗಾಕತ್ತೈತಿ, ಅದನ್ನು ಟ್ರೇಸ್ ಮಾಡ್ಬೇಕನ್ನೋ
ಯಾರು ಈಗ ನಮ್ಮ ನಿಯಮದ ಪ್ರಕಾರ ಯಾರು ಇನ್ಕಮ್ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ, ಯಾರು ಜಿ ಎಸ್ ಟಿ ನಂಬರ್ ಹೊಂದಿದ್ದಾರೆ, ಯಾರು ಬಡತನ ರೇಖೆಯಿಂದ ಮ್ಯಾಲಿದ್ದಾರೆ, ಮಧ್ಯಮ ವರ್ಗದಲ್ಲಿದ್ದಾರೆ, ಶ್ರೇಷ್ಠ ಮಧ್ಯಮ ವರ್ಗದಲ್ಲಿದ್ದಾರೆ, ದೊಡ್ಡ ಜಮೀನ್ದಾರಿದ್ದಾರೆ, ಅವ್ರಿಗೆ ನಾವು ಕೊಡಬಾರ್ದು ಅಂತ ಮಾಡಿದ್ದೇವೆ. ಅದನ್ನು ತಪ್ಪಿಸಿ ನುಸುಳ್ಕೊಂಡು ಯಾರು ಬಂದಿದ್ರೆ ಅವ್ರುಗಳನ್ನ ತೆಗೆಯೋದಕ್ಕೆ ಏನು ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ನಮಗೆ ಈಗ ಸದ್ಯದ ನಿಯಮಗಳೊಳಗೆ ಐತಿ. ಆದ್ದರಿಂದ ಗ್ಯಾರಂಟಿಗಳನ್ನು ಕಡಿಮೆಗೊಳಿಸೋದಾಗಲಿ, ಕೆಲವು ವರ್ಗಗಳಿಗೆ ತಪ್ಪಿಸೋದಾಗಲಿ ಯಾವುದೂ ಪ್ರಸ್ತಾವ ಇಲ್ಲ.
ಬಿಜೆಪಿ ಇನ್ನೊಂದು ಕೂಡಲ ಸಂಗಮದಿಂದ ಬಳ್ಳಾರಿ
ಬಿ ಜೆ ಪಿಯವರು ಆ ರೀತಿ ಮಾಡ್ತಾರೆ ಅಂತ ಹೇಳಿ ಪತ್ರಿಕೆಯೊಳಗೆ ಬರ್ತಾ ಇದೆ. ಅವರು ಅದನ್ನು ಪ್ರಾರಂಭ ಮಾಡಿದ ದಿವಸ ನಾನು ಪ್ರತಿಕ್ರಿಯಿಸ್ತೇನೆ. ಅಲ್ಲಿವರೆಗೆ ಅವರು ಹೈಕಮಾಂಡ್ ಹೇಳಿದರೆ ನಾವು ಹೋಗ್ತೀವಿ, ಹೈಕಮಾಂಡ್ ಈಗಾಗಲೇ ಪರಿಶೀಲನೆ ಮಾಡ್ತಾ ಇದೆ, ಇವೆಲ್ಲ ಅವರ ಪಕ್ಷದಲ್ಲಿ ಆಂತರಿಕ ಚರ್ಚೆಗಳು ನಡೆದಿವೆ. ಅವರು ಕರೆನ ಪಾದಯಾತ್ರೆ ಹೊರಟ್ರೆ ಅವತ್ತು ಅದರ ಬಗ್ಗೆ ನಾನು ಪ್ರತಿಕ್ರಿಯಿಸ್ತೇನೆ.
ಸರ್, ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ವಿಳಂಬ ಕುರಿತು ಕೋರ್ಟ್ ಸರ್ಕಾರಕ್ಕೆ ಕಾನೂನಾತ್ಮಕವಾಗಿ ಕಾನೂನು
ಕಾನೂನಾತ್ಮಕವಾಗಿ ನಾವು ಚುನಾವಣೆಗಳನ್ನು ಮಾಡಬೇಕು. ಬಹುಬೇಗ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣೆಗಳನ್ನು ಮಾಡೋದಕ್ಕೆ ನಾವು ಹೆಜ್ಜೆಗಳನ್ನು ಇಡ್ತೀವಿ.
ಕರಡು ಪಟ್ಟಿ ಸಿದ್ಧ ಆಗಿ ಮೀಸಲಾತಿ ರಾಜ್ಯ ಸರ್ಕಾರ ಸರ್ಕಾರ ಅನಗತ್ಯ ವಿಳಂಬ ಅನ್ನುವಂಥದ್ದು ಹೈಕೋರ್ಟ್.
ಈಗ ಈಗ ಮೀಸಲಾತಿ ಕುರಿತು ಈಗಾಗಲೇ ಸಾಕಷ್ಟು ಎಕ್ಸಸೈಸ್ ಆಗಿದೆ. ಆದಷ್ಟು ಬೇಗ ಮೀಸಲಾತಿಯನ್ನು ಅನೌನ್ಸ್ ಮಾಡ್ತೀವಿ. ಬೇಗ ಚುನಾವಣೆ ಮಾಡೋದಕ್ಕೆ ಸರ್ಕಾರ ಚಿಂತನೆ ಮಾಡ್ತಾಯಿದೆ.
ಏನು ವಿಶೇಷತೆ ಏನೋ ಮಾಡತ್ತಾರ ಮೈಸೂರು ದಸರಾ?
ಮೈಸೂರು ದಸರಾ ಮೈಸೂರು ದಸರಾ ಈ ಸಲ ವಿಜೃಂಭಣೆಯಿಂದ ಮಾಡ್ತೀವಿ, ಅರ್ಥಪೂರ್ಣವಾಗಿ ಮಾಡ್ತೀವಿ.
ಅದೇನು ಸರ್, ಪ್ರವಾಸೋದ್ಯಮ ಇದು ಮೈಸೂರು ದಸರಾ ಇದು ವಿಶೇಷ ಆಚರಣೆಗೆ ಸಿಎಂ ಜೊತೆ ಮೊನ್ನೆ ಒಂದು ಸಭೆ ಆಯಿತು ಸರ್. ಏನು ವಿಶೇಷತೆ ಏನೋ ಮಾಡತ್ತಾರ ಮೈಸೂರು ದಸರಾ?
ಮೈಸೂರು ದಸರಾ ಮೈಸೂರು ದಸರಾ ಈ ಸಲ ವಿಜೃಂಭಣೆಯಿಂದ ಮಾಡ್ತೀವಿ, ಅರ್ಥಪೂರ್ಣವಾಗಿ ಮಾಡ್ತೀವಿ.
ಅದೇನು?
ಮೈಸೂರಿನ ವೈಭವ, ಆ ಗತವೈಭವ ಮತ್ತೆ ಎಲ್ಲ ಪ್ರವಾಸಿಗರು ಅನುಭವಿಸುವಂತೆ ಮಾಡ್ತೀವಿ. ಉದ್ಘಾಟಕರಾಗಿ ಎರಡು ಮೂರು ಹೆಸರದಾವು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಸಲ ಅಧಿಕಾರ ಕೊಟ್ಟಿದ್ದೇವೆ. ನಮ್ಮ ನಮ್ಮ ವಿಚಾರಗಳನ್ನು ಅವ್ರಿಗೆ ತಿಳಿಸ್ತೀವಿ. ದೇಶದ ಒಬ್ಬ ಅತ್ಯಂತ ಪ್ರಮುಖ ವ್ಯಕ್ತಿ ನಮ್ಮ ದಸರಾದ ಮುಖ್ಯ ಅತಿಥಿಯಾಗಿ ಬರ್ತಾರೆ. ಕೊಡು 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 ಕೊಡು. ಮೈಸೂರಿನ ವೈಭವ, ಆ ಗತವೈಭವ ಮತ್ತೆ ಎಲ್ಲ ಪ್ರವಾಸಿಗರು ಅನುಭವಿಸುವಂತೆ ಮಾಡ್ತೀವಿ.
ಉದ್ಘಾಟಕರಾಗಿ ಎರಡು ಮೂರು ಹೆಸರದಾವು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಸಲ ಅಧಿಕಾರ ಕೊಟ್ಟಿದ್ದೇವೆ. ಆ, ನಮ್ಮ ನಮ್ಮ ವಿಚಾರಗಳನ್ನು ಅವ್ರಿಗೆ ತಿಳಿಸ್ತೀವಿ. ಆ, ದೇಶದ ಒಬ್ಬ ಅತ್ಯಂತ ಪ್ರಮುಖ ವ್ಯಕ್ತಿ ನಮ್ಮ ದಸರಾದ ಮುಖ್ಯ ಅತಿಥಿಯಾಗಿ ಬರ್ತಾರೆ.
The Friday Times News, Gadag.